Akashvani Mangalore.
ಬಾನುಲಿ ಶಾಲೆ ಬಾನತರಂಗದ ಶಾಲೆ, ಕಲಿಕೆಯ ಶಾಲೆ, ಜ್ಞಾನ ಗಂಗೆಯ ಶಾಲೆ.
ಬಾನುಲಿ ಶಾಲೆ SSLC ಪರೀಕ್ಷಾ ಸಿದ್ಧತೆ ಕಾರ್ಯಕ್ರಮ. ಇಂದಿನ ವಿಷಯ ವಿಜ್ಞಾನ ಭೌತಶಾಸ್ತ್ರ ಭಾಗ 2. ಭಾಗವಹಿಸುವವರು ಹರೀಶ್ ಆಚಾರ್ಯ, ಜೈನ ಪ್ರೌಢಶಾಲೆ, ಮೂಡುಬಿದ್ರೆ.
ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ, ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ.
ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಹಿಂದಿನ ಸಂಚಿಕೆಯಲ್ಲಿ ಭೌತಶಾಸ್ತ್ರದ ಎರಡು ಪಾಠಗಳನ್ನು ನಾವು ಅಭ್ಯಾಸ ಮಾಡಿಕೊಂಡೆವು. ಆ ಪಾಠಗಳಲ್ಲಿ ಪರೀಕ್ಷೆಗೆ ಬರುವಂತಹ ಪ್ರಶ್ನೆಗಳ ಬಗ್ಗೆ ತಿಳ್ಕೊಂಡೆವು. ಇವತ್ತಿನ ಸಂಚಿಕೆಯಲ್ಲಿ ಇನ್ನು ಉಳಿದ ಎರಡು ಪಾಠಗಳ ಬಗ್ಗೆ ನಾವು ಪ್ರಶ್ನೆಗಳು ಪರೀಕ್ಷೆಗೆ ಹೇಗೆ ಬರ್ತವೆ, ಪಾಠದ ಯಾವ ಭಾಗಕ್ಕೆ ನಾವು ಹೆಚ್ಚು ಫೋಕಸ್ ಮಾಡಬೇಕು, ಹೆಚ್ಚು ಗಮನ ಕೊಡಬೇಕು ಎಂಬುದನ್ನು ನೋಡೋಣ. ಈ ಎರಡು ಪಾಠಗಳು ಯಾವುದು ಅಂತ ಹೇಳಿದರೆ, ಇವತ್ತು ನೋಡ್ತಾ ಇರುವಂಥ ಎರಡು ಪಾಠಗಳು ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ, ಲೈಟ್, ರಿಫ್ಲೆಕ್ಷನ್ ಅಂಡ್ ರಿಫ್ರಾಕ್ಷನ್, ಮತ್ತೊಂದು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, human eye and colourful world. So ಮೊದಲನೇದಾಗಿ ನಾವು ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ ಈ ಪಾಠವನ್ನು ಗಮನಿಸುವ. ಈ ಪಾಠದಲ್ಲಿ ಬಹಳ ಮುಖ್ಯವಾಗಿ ಎರಡು ವಿಭಾಗ ಮಾಡ್ಕೊಳ್ಬೋದು ನಾವು. ಒಂದು ಕನ್ನಡಿ ಅಥವಾ ದರ್ಪಣಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳು, ಇನ್ನೊಂದು ಮಸೂರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳು. ಸೊ ಇದು ಎರಡು ವಿಭಾಗಗಳು. ಮೊದಲನೇದಾಗಿ ದರ್ಪಣಕ್ಕೆ ಸಂಬಂಧಪಟ್ಟ ಏನು ಪ್ರಶ್ನೆಗಳು ಯಾವ ಥರ ಬರ್ತವೆ, ಎಲ್ಲಿ ನಾವು ದರ್ಪಣಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲಿ ಫೋಕಸ್ ಮಾಡಬೇಕು ಹೆಚ್ಚು, ಅದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ದರ್ಪಣಕ್ಕೆ ಸಂಬಂಧಪಟ್ಟ ಪಾಠದಲ್ಲಿ, ಅಂದರೆ ಬೆಳಕು, ಪ್ರತಿಫಲನ, ವಕ್ರೀಭವನದಲ್ಲಿ ಪ್ರತಿಫಲನಕ್ಕೆ ಸಂಬಂಧಪಟ್ಟಂತೆ ಎರಡು ಮುಖ್ಯ ನಿಯಮಗಳಿದೆ. ಇದು ಸಾಮಾನ್ಯವಾಗಿ ಒಂದು ಅಂಕಕ್ಕೆ ಕೇಳುವಂತಹ ರಿಕಾಲ್ ಆಧಾರಿತ, ಜ್ಞಾನ ಆಧಾರಿತ ಪ್ರಶ್ನೆ ಇದು. ಇದನ್ನು ಮಕ್ಕಳು ಬೈಹಟೆ ಕಲಿಬೇಕು, ಅರ್ಥ ಮಾಡಿಕೊಂಡು ಇಟ್ಕೊಳ್ಬೇಕು. ಇದರಲ್ಲಿ ಚಿಕ್ಕ ಪ್ರಶ್ನೆ ಒಂದು ಕೇಳುವಂತ ಹೇಳಿದ್ರೆ, ಪತನ ಕೋನ ಎಷ್ಟೋ ಡಿಗ್ರಿ ಕೊಟ್ಟಿರ್ತಾರೆ ನಿಮಗೆ, ಪ್ರತಿಫಲನ ಕೋನ ಎಷ್ಟಿರ್ಬೋದು, ಎಷ್ಟಾಗ್ತದೆ ಅಂತ ಕೇಳ್ಬೋದು. ನಮ್ಗೆ ಗೊತ್ತಿದೆ ಸಮತಲ ದರ್ಪಣ ಅಂತ ಹೇಳಿದ್ರೆ ಮುಖ ನೋಡುವ ಕನ್ನಡಿ ಅಂತ. ಇದರ ಪ್ರತಿಬಿಂಬ ಲಕ್ಷಣಗಳು ಯಾವುದು ಅಂತ ಕೇಳ್ಬೋದು. ಪ್ರತಿಬಿಂಬದ ಲಕ್ಷಣಗಳು ಇದರಲ್ಲಿ ಕನ್ನಡಿ ನೋಡುವಾಗ ನಾವು ಲ್ಯಾಟ್ರಲ್ ಇನ್ವರ್ಷನ್ ಆಗಿರ್ತದೆ, ಅಥವಾ ಅಂದ್ರೆ ನಮ್ಮ ಎಡ ಅದರಲ್ಲಿ ಬಲ ಆ ಥರ ಬದಲಾವಣೆ ಆಗಿರ್ತದೆ. ಮತ್ತು ಆ ಕನ್ನಡಿಯ ಮುಂದೆ ಒಬ್ಬ ವ್ಯಕ್ತಿ ಅಥವಾ ಒಂದು ವಸ್ತು ಇಟ್ಟರೆ ಕನ್ನಡಿಯಿಂದ ಆ ವಸ್ತುವಿಗೆ ಎಷ್ಟು ದೂರವೋ ಅಷ್ಟೇ ದೂರದಲ್ಲಿ ಪ್ರತಿಬಿಂಬದ ದೂರ, ಕನ್ನಡಿಯಿಂದ ಪ್ರತಿಬಿಂಬದ ದೂರ ಕೂಡ ಇರ್ತದೆ. ಇಂಥ ಏನು ಗುಣಲಕ್ಷಣಗಳನ್ನು ಕೂಡ ನಾವು ಆ ಪಾಠದಲ್ಲಿ ಕಂಡು ಬರ್ತದೆ ಮತ್ತು ಅದನ್ನು ವಿದ್ಯಾರ್ಥಿಗಳು ಕಲ್ತಿಟ್ಕೊಳ್ಬೇಕು. ನಾವು ಇಲ್ಲಿ 10ನೇ ತರಗತಿಯ ಪಾಠದಲ್ಲಿ ಇದನ್ನು ನಾವು ಈಗಾಗಲೇ ಹೇಳಿದ ಸಮತಲ ದರ್ಪಣದ ವಿಚಾರಗಳನ್ನು ನಾವು ಚಿಕ್ಕ ಕ್ಲಾಸಲ್ಲೇ ಕಲ್ತಿದ್ದೇವೆ. 10ನೇ ತರಗತಿಯಲ್ಲಿ ನಾವು ಕಲೀಲಿಕ್ಕಿರುವಂಥದ್ದು ಈ ದರ್ಪಣವನ್ನೇ ಸ್ವಲ್ಪ ಬೆಂಡ್ ಮಾಡಿ, ಅಂದರೆ ಗೋಳಿಯ ದರ್ಪಣಗಳ ವಿಚಾರಗಳನ್ನು ಕಲಿತೇವೆ. ಇದರಲ್ಲಿ ಎರಡು ತರದ ಗೋಳಿಯ ದರ್ಪಣಗಳು ಬರ್ತವೆ. ಒಂದು ನಿಮ್ನ ದರ್ಪಣ ಮತ್ತೊಂದು ಪೀನ ದರ್ಪಣ ಅಂತೇಳಿ. ಈ ಎರಡೂ ದರ್ಪಣಗಳ ಬಗ್ಗೆ ವಿಶೇಷವಾಗಿ ಅಧ್ಯಯನ ಈ ಪಾಠದಲ್ಲಿ ಮಾಡ್ತೇವೆ ನಾವು. ಇದಕ್ಕೆ ಸಂಬಂಧಪಟ್ಟಂತ ನೇರ ಅಂದರೆ ಪ್ರಶ್ನೆಗಳು ಅಥವಾ ಜ್ಞಾನಾಧಾರಿತ ಅಥವಾ ರೀಕಾಲ್ ಆಧಾರಿತ ಪ್ರಶ್ನೆಗಳು ಏನಂತ ಹೇಳಿದ್ರೆ, ಗೋಳಿಯ ದರ್ಪಣ ಎಂದರೇನು, ನಿಮ್ನ ದರ್ಪಣ ಎಂದರೇನು, ಪೀನ ದರ್ಪಣ ಎಂದರೇನು, ದರ್ಪಣದ ಕೇಂದ್ರ ಅಥವಾ ವಕ್ರತಾ ಕೇಂದ್ರ ಅಂತ ಅದನ್ನು ಕೇಳ್ಬೋದು. ದರ್ಪಣದ ಕೇಂದ್ರವನ್ನು ಧ್ರುವ ಅಂತ ಹೇಳ್ತೇವೆ. ಧ್ರುವ ಎಂದರೇನು ಕೇಳ್ಬೋದು. ಅದೇ ಆ ದರ್ಪಣ ಯಾವ ಗೋಳದಿಂದಾಗಿದೆಯೋ ಅದರ ಕೇಂದ್ರವನ್ನು ವಕ್ರತಾ ಕೇಂದ್ರ ಅಂತ ಹೇಳ್ತೇವೆ. ಸೊ ಇಂತಹ ಎಲ್ಲ ಅದೇ ರೀತಿ ಯಾವುದಂತ ಹೇಳಿದ್ರೆ ಪ್ರಧಾನ ಅಕ್ಷ ಎಂದರೆ ಏನು. ಸೊ ಇದೆಲ್ಲವನ್ನು ಕೂಡ ವಿದ್ಯಾರ್ಥಿಗಳು ಒಂದು ಅಂಕಕ್ಕೆ ತಯಾರಿ ಮಾಡಿ ಇಟ್ಕೊಳ್ಬೇಕು. ಇಂತಹ ಪ್ರಶ್ನೆಗಳು ಮತ್ತು ಇದಕ್ಕೆ ಉತ್ತರಗಳನ್ನು ತಯಾರಿ ಮಾಡಿ. ಹಾಗೆ ಇದರಲ್ಲಿ ಅನೇಕ ಚಟುವಟಿಕೆಗಳೇ ತುಂಬ ತುಂಬಿದೆ ಈ ಪಾಠದಲ್ಲಿ. ಸೊ ಈ ಚಟುವಟಿಕೆಗಳ ಬಗ್ಗೆ ಹೆಚ್ಚು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಸಾಧ್ಯ ಇದೆ. 2 ಅಂಕದ ಪ್ರಶ್ನೆಗಳು ಚಟುವಟಿಕೆ ಆಧಾರಿತವೇ ಹೆಚ್ಚಾಗಿ ಕೇಳ್ತಾರೆ. ಸೊ ಇದರಲ್ಲಿ ಒಂದು ನಿಮ್ನ ದರ್ಪಣವನ್ನು ಕೊಟ್ಟಾಗ ಅದರ ಸಂಗಮ ದೂರವನ್ನು ಕಂಡುಹಿಡಿಯುವ ಸರಳ ಒಂದು ಚಟುವಟಿಕೆಯನ್ನು ವಿವರಿಸಿ ಈ ತರ ಕೇಳ್ಬೋದು. ಮತ್ತು ಸಂಗಮ ದೂರ ಮತ್ತು ವಕ್ರತಾ ತ್ರಿಜ್ಯಗಳ ಸಂಬಂಧ R = 2F, ಅದು ನಿಮ್ಗೆ ಗೊತ್ತಿದೆ. ಇದರ ಮೇಲೆ ಪ್ರಶ್ನೆಗಳನ್ನು ಕೇಳ್ಬೋದು. ಸಂಗಮ ದೂರವನ್ನು 2 ಪಟ್ಟು ಜಾಸ್ತಿ ಮಾಡಿದರೆ ವಕ್ರತಾ ತ್ರಿಜ್ಯ ಏನಾಗ್ತದೆ, ಅಥವಾ ವಕ್ರತಾ ತ್ರಿಜ್ಯ ಸಂಗಮ ದೂರವು ಯಾವುದು, ಧ್ರುವ ಮತ್ತು ವಕ್ರತಾ ಕೇಂದ್ರಗಳ ಮಧ್ಯಬಿಂದು, ಇದರ ಮೇಲೆ ಏನಾದರೂ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಸಾಧ್ಯ ಇದೆ, ಚಟುವಟಿಕೆ ಆಧಾರಿತ ಪ್ರಶ್ನೆಗಳು. ಸೊ ಮುಂದೆ ಬರುವಂಥದ್ದು ಗೋಳಿಯ ದರ್ಪಣದ ಅದರಲ್ಲಿ ಪ್ರತಿಬಿಂಬವನ್ನು ಉಂಟು ಮಾಡ್ತದೆ. ಆ ಪ್ರತಿಬಿಂಬದ ಮೇಲಿನ ಪ್ರಶ್ನೆಗಳು. ಮೊದಲಿಗೆ ನಿಮ್ನ ದರ್ಪಣ ತಗೊಳ್ಳುವ. ನಿಮ್ನ ದರ್ಪಣದಲ್ಲಿ 6 ಚಿತ್ರಗಳು ಪ್ರಮುಖ ಚಿತ್ರಗಳಿದೆ. ಈ 6 ಪ್ರಮುಖ ಚಿತ್ರಗಳನ್ನು ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿ ಇಟ್ಕೊಳ್ಬೇಕು. ಇದನ್ನು ಹೆಚ್ಚಾಗಿ ಈ ಹಿಂದಿನ ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದ್ರೂ ಕೂಡ ಮಕ್ಕಳು ಗಮನಿಸಬಹುದು. ಈ ಚಿತ್ರಗಳನ್ನು ಕೇಳಿಯೇ ಕೇಳ್ತಾರೆ ಸಾಮಾನ್ಯವಾಗಿ 2 ಅಂಕ, ಮತ್ತು ಅದರ ಮೇಲೆ ಒಂದು ಪ್ರಶ್ನೆಗಳು ಕೂಡ ಇರಬಹುದು. ಸೊ 1 ಅಂಕದ ಪ್ರಶ್ನೆ, ಒಟ್ಟು 3 ಅಂಕಕ್ಕೂ ಕೂಡ ಕೇಳಲಿಕ್ಕೆ ಸಾಧ್ಯ ಇದೆ. ಇದನ್ನು ಕಡ್ಡಾಯವಾಗಿ ವಿದ್ಯಾರ್ಥಿಗಳು ಕಲಿಬೇಕು. ಇಲ್ಲಿ ನಿಮ್ನ ದರ್ಪಣದ ಹಿಂಭಾಗದಲ್ಲಿ ಕೆಲವೊಮ್ಮೆ ಪ್ರತಿಬಿಂಬ ಉಂಟಾಗ್ತದೆ. ಉದಾಹರಣೆಗೆ ವಸ್ತುವನ್ನು ನಿಮ್ನ ದರ್ಪಣದ ಧ್ರುವ ಮತ್ತು ಸಂಗಮ ಬಿಂದುವಿನ ಮಧ್ಯೆ ಇಟ್ಟರೆ ಆಗ ವಸ್ತುವಿನ ಹಿಂಬದಿಯಲ್ಲಿ ಪ್ರತಿಬಿಂಬ ಉಂಟಾಗ್ತದೆ. ಇದರ ಮೇಲೆ ಪ್ರಶ್ನೆಗಳು ಕೇಳಬಹುದು. ಇಂಥ ಒಂದು ಸಂದರ್ಭದಲ್ಲಿ ಪ್ರಶ್ನೆಗಳನ್ನು ಕೇಳಬಹುದು. ಅದೇ ತರ ವಕ್ರತಾ ಕೇಂದ್ರದಲ್ಲಿ ವಸ್ತುವನ್ನು ಇಟ್ಟಾಗ ಯಾವ ತರದ ಪ್ರತಿಬಿಂಬ ಮೂಡ್ತದೆ, ಅದರ ಸ್ವಭಾವ ಏನು, ಅದರ ಸ್ಥಾನ ಎಲ್ಲಿರ್ತದೆ, ಇದರ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಸಾಧ್ಯ ಇದೆ. ಅದೇ ತರ ನಿಮ್ನ ದರ್ಪಣದ ಉಪಯೋಗದ ಬಗ್ಗೆ, ಇದನ್ನು ನಿಮ್ನ ದರ್ಪಣದಲ್ಲಿ ದೊಡ್ಡದಾದ ಪ್ರತಿಬಿಂಬವನ್ನು ಕಾಣುವಂತಹ ಸಂದರ್ಭ ಕೂಡ ಇದೆ. ಆದದ್ರಿಂದ ದಂತವೈದ್ಯರು ಹುಳುಕು ಹಲ್ಲನ್ನು ಪರೀಕ್ಷೆ ಮಾಡುವಾಗ, ಅದೇ ತರ ಸೌರ ಕುಲುಮೆಯಲ್ಲಿ ಇದನ್ನು ಬಳಸಬಹುದು, ಕ್ಷೌರಿಕರು ಮುಖ ನೋಡುವ ಕನ್ನಡಿಯಾಗಿ ಬಳಸಬಹುದು. ಈ ಇಂಥ ಎಲ್ಲ ಉಪಯೋಗಗಳು ಇದರಲ್ಲಿ ನಿಮ್ನ ದರ್ಪಣವನ್ನು ನಾವು ಕಾಣ್ತೇವೆ. ಸೊ ಅದನ್ನು ವಿದ್ಯಾರ್ಥಿಗಳು ಹೆಚ್ಚಿನ ಒಂದು ಅದಕ್ಕೆ ಒತ್ತು ಕೊಟ್ಟು ಚಿತ್ರಗಳನ್ನು ಕಲಿಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಸಾಮರ್ಥ್ಯವನ್ನು ಗಳಿಸಿಕೊಳ್ಬೇಕು. ಮುಂದೆ ಬರುವಂಥದ್ದು ಪೀನದರ್ಪಣ. ಪೀನದರ್ಪಣದಲ್ಲಿ ಎರಡು ರೇಖಾಚಿತ್ರಗಳು ಮಾತ್ರ ಇರುವಂಥದ್ದು. ಸೊ ಈ ರೇಖಾಚಿತ್ರಗಳನ್ನು ವಿದ್ಯಾರ್ಥಿಗಳು ಅಭ್ಯಾಸ ಮಾಡಬೇಕು. ಹಾಗೆ ಸಮತಲ ದರ್ಪಣ ಹಾಗೂ ಪೀನದರ್ಪಣಕ್ಕೆ ಇರುವಂತಹ ವ್ಯತ್ಯಾಸವನ್ನು ಕೂಡ ವಿದ್ಯಾರ್ಥಿಗಳು ಕಲ್ತಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಇದು ತಿಳುವಳಿಕೆ ಆಧಾರಿತ ಪ್ರಶ್ನೆಯಲ್ಲಿ ಕೇಳಬಹುದಾದಂಥ ಸಾಧ್ಯತೆ ಇದೆ. ಅದೇ ಥರ ಪೀನದರ್ಪಣದ ಉಪಯೋಗಗಳು, ಇದನ್ನು ವಾಹನಗಳಲ್ಲಿ ಹಿನ್ನೋಟ ಕನ್ನಡಿಯಾಗಿ ಬಳಸ್ತಾರೆ ಏಕೆ ಅಂತ ಕೇಳುವಂಥ ಸಾಮಾನ್ಯ ಪ್ರಶ್ನೆ ಇದು. ಸಮತಲ ದರ್ಪಣವನ್ನು ಒಂದು ವೆಹಿಕಲ್ ಉಪಯೋಗಿಸ್ಲಿಕ್ಕೆ ಆಗುವುದಿಲ್ಲ ಯಾಕೆ ಕೇಳ್ಬೋದು. ಈ ಥರದ ಪ್ರಶ್ನೆಗಳು ಇದರ ಮೇಲೆ ಬರಲಿಕ್ಕೆ ಸಾಧ್ಯ ಇದೆ. ಮುಖ್ಯವಾಗಿ ನಿಮ್ನ ದರ್ಪಣ ಮತ್ತು ಪೀನ ದರ್ಪಣದಲ್ಲಿ ಮುಂದೆ ಬರುವಂಥದ್ದು numerical problems on spherical mirrors. ಇದಕ್ಕೆ ಸಂಬಂಧಪಟ್ಟಂತಹ ಎರಡು ಪ್ರಮುಖ ಸೂತ್ರಗಳಿದೆ. ಒಂದು ಸಂಗಮ ದೂರ, ವಸ್ತು ದೂರ ಹಾಗೂ ಪ್ರತಿಬಿಂಬದ ದೂರವನ್ನು ಸಂಬಂಧಿಸುವಂತಹ ಒಂದು ಸೂತ್ರ. ಇನ್ನೊಂದು ಒಂದು ದರ್ಪಣದ ವರ್ಧನೆಯನ್ನು ಸೂಚಿಸುವಂತಹ ಒಂದು ಸೂತ್ರ. ನಾನು ಸುಲಭದ ಒಂದು ವಿಧಾನವನ್ನು ಇದನ್ನು ನೆನ್ಪಿಟ್ಟುಕೊಳ್ಳಿಕ್ಕೆ ಹೇಳಿಕೊಡ್ತೇನೆ. ಪ್ರ, ವ, ಸಾ ಅಂತ ನೆನ್ಪಿಟ್ಕೊಳ್ಬೇಕು. ಪ್ರ ಅಂದ್ರೆ ಪ್ರತಿಬಿಂಬದ ದೂರ, ವ ಅಂದ್ರೆ ವಸ್ತು ದೂರ, ಸಾ ಅಂದ್ರೆ ಸಂಗಮ ದೂರ. ಸೊ ನೀವು ಇದೇ ಆರ್ಡ್ರಲ್ಲಿ ನೀವು ಸೂತ್ರವನ್ನು ಬರೆದಿಟ್ಟುಕೊಂಡು ಕಲ್ತರೆ ನಿಮಗೆ ಯಾವತ್ತೂ ಮರೆಯುವುದಿಲ್ಲ. 1 ಭಾಗಿಸು ವಿ ಪ್ಲಸ್ 1 ಭಾಗಿಸು ಯು ಸಮ 1 ಭಾಗಿಸು ಎಫ್. ಹಾಗೇನೆ ಮ್ಯಾಗ್ನಿಫಿಕೇಶನ್ ಅಥವಾ ವರ್ಧನೆಗೆ ಒಂದು ಸೂತ್ರ ಇದೆ, ವಿ ಭಾಗಿಸು ಯು ಅಂತ. ಆದರೆ ಇಲ್ಲಿ ಮಿರರ್ಸ್ ಅಲ್ಲಿ, ದರ್ಪಣದಲ್ಲಿ ಇದನ್ನು ಋಣಚಿಹ್ನೆಯಿಂದ ತಗೊಳ್ಬೇಕು, ಋಣಚಿಹ್ನೆ ತಗೊಳ್ಬೇಕು. ಇಲ್ಲಿ ಮೈನಸ್ ವಿ ಭಾಗಿಸು ಯು ತಗೊಳ್ಬೇಕು. ನೆನ್ಪಿಟ್ಟುಕೊಳ್ಳಿಕ್ಕೆ ಆಗ್ಲೇ ಹೇಳಿದ ಸೂತ್ರದಲ್ಲಿ 1 ಭಾಗಿಸು ವಿ ಪ್ಲಸ್ 1 ಭಾಗಿಸು ಯು ಸಮ 1 ಭಾಗಿಸು ಎಫ್ ಅಲ್ಲಿ ಮಧ್ಯೆ ಪ್ಲಸ್ ಬರ್ತದೆ, ದರ್ಪಣದಲ್ಲಿ ಪ್ಲಸ್ ಬರ್ತದೆ. ಅದೇ ಇದರಲ್ಲಿ ವರ್ಧನೆಯಲ್ಲಿ ಮೈನಸ್ ಅನ್ನು ಹಾಕೊಳ್ಬೇಕು. ಸೊ ಹೀಗೆ ಎರಡು ಸೂತ್ರಗಳಾಯಿತು. ಇನ್ನೊಂದು ಆರ್ ಸಮ 2 ಎಫ್, ವಕ್ರತಾ ತ್ರಿಜ್ಯವು ಸಂಗಮ ದೂರದ 2ರಷ್ಟಿರ್ತದೆ. ಈ ಮೂರು ಸೂತ್ರಗಳನ್ನು ನಾವು ಉಪಯೋಗಿಸಿ ವಿವಿಧ ಲೆಕ್ಕಾಚಾರಗಳನ್ನು ಮಾಡ್ತೀವಿ. ಈ ಸೂತ್ರಗಳನ್ನು ಉಪಯೋಗಿಸುವಾಗ ಅತಿ ಮುಖ್ಯವಾದಂತಹ ವಿಚಾರ ಏನು ಅಂತ ಹೇಳಿದ್ರೆ ಸೈನ್ ಕನ್ವೆನ್ಷನ್. ಅಂದ್ರೆ ವಸ್ತು ದರ್ಪಣದ ಯಾವ ಭಾಗದಲ್ಲಿದೆ, ಯಾವ ಭಾಗದಲ್ಲಿ ಆ ವಸ್ತುವಿನ ಪ್ರತಿಬಿಂಬ ಮೂಡಿದೆ, ಅದರ ಮೇಲೆ ಬೇರೆ ಬೇರೆ ಚಿಹ್ನೆಗಳನ್ನು, ವಸ್ತು ದೂರ ಇರ್ಬೋದು ಅಥವಾ ಪ್ರತಿಬಿಂಬದ ದೂರ ಇರ್ಬೋದು ಅಥವಾ ಸಂಗಮ ದೂರ ಇರ್ಬೋದು, ಇದಕ್ಕೆ ಕೊಡ್ತೇವೆ. ಇದನ್ನು ವಿದ್ಯಾರ್ಥಿಗಳು ಕಲ್ತಿಟ್ಕೊಳ್ಬೇಕು. ಇದನ್ನು ಕಲೀಲಿಕ್ಕೆ ಆ ಒಂದು ಗ್ರಾಫ್ ಶೀಟ್ ಅನ್ನು ಉಪಯೋಗಿಸಿ ಇದನ್ನು ಕಲ್ತಿಟ್ಕೊಳ್ಬಹುದು. ನಿಮ್ಮ ಅಧ್ಯಾಪಕರನ್ನು ಕೇಳಿಕೊಂಡು ಇದನ್ನು ಹೇಗೆ ಕಲಿಯುವುದು ಅಂತ ಕೇಳ್ಕೊಳ್ಳಿ. ಈ ಗೋಳಿಯ ದರ್ಪಣದಕ್ಕೆ ಸಂಬಂಧಪಟ್ಟಂತ ಒಟ್ಟು 6 + 2 8 ಚಿತ್ರಗಳಿಗೂ ಕೂಡ ಒಂದೊಂದು ಲೆಕ್ಕವನ್ನು ಮಾಡಿಟ್ಕೊಂಡ್ರೆ ಪರೀಕ್ಷೆಗೆ ಬರುವ ಎಲ್ಲ ಲೆಕ್ಕಗಳಿಗೂ ಕೂಡ ನೀವು ತಯಾರಾದಾಗೆ ಆಗ್ತದೆ. ಆದ್ದರಿಂದ ಇದರ ಬಗ್ಗೆ ಹೆಚ್ಚು ಫೋಕಸ್ ಮಾಡಬೇಕು ವಿದ್ಯಾರ್ಥಿಗಳು. ಯಾಕೆಂತ ಹೇಳಿದರೆ ಇದು 3 ಅಂಕಗಳಿಗೆ ಬರುವಂತಹ ಪ್ರಶ್ನೆಗಳಲ್ಲಿ ಇದು ಅತ್ಯಂತ ಪ್ರಮುಖವಾದಂತಹ ಪ್ರಶ್ನೆಗಳು. ಹೀಗೆ ವರ್ಧನೆಗೆ ಉಪಯೋಗಿಸುವಂತಹ ಸೂತ್ರದಲ್ಲಿ ವರ್ಧನೆ 1 ಆದಾಗ ವಸ್ತು ದೂರ ಇರ್ಬೋದು ಅಥವಾ ಇಮೇಜ್ ಡಿಸ್ಟೆನ್ಸ್, ಪ್ರತಿಬಿಂಬದ ದೂರ ಇರ್ಬೋದು, ಅದರ ಬಗ್ಗೆ ಕೇಳ್ತಾರೆ ನೀವು. ಅಥವಾ ಈ ಪ್ರತಿಬಿಂಬದ ಸ್ವಭಾವವನ್ನು ಕೂಡ ಕೇಳ್ತಾರೆ. ಸೊ ಈ ಎಲ್ಲವೂ ಕೂಡ ಬಹಳ ಮುಖ್ಯವಾದಂಥದ್ದು. ಈಗಾಗಲೇ ನಾವು ಯಾವುದು ಕಿರಣರೇಖಾ ಚಿತ್ರದಲ್ಲಿ 6 ಚಿತ್ರಗಳಲ್ಲಿ ಇದರಲ್ಲಿ ಕಿರಣರೇಖಾ ಚಿತ್ರ ಕೇಳಿ ಅದರ ಮೇಲೆ ಅದರ ಪ್ರತಿಬಿಂಬದ ಸ್ವಭಾವ, ಪ್ರತಿಬಿಂಬದ ಗಾತ್ರ ಇತ್ಯಾದಿಗಳನ್ನೆಲ್ಲ ಕೇಳುವಂಥ ಪ್ರಶ್ನೆಗಳು ಪ್ರತಿ ಪ್ರಶ್ನಾ ಪತ್ರಿಕೆಯಲ್ಲಿ ಕಾಣುವಂಥದ್ದೇ. ಅದಕ್ಕೆ ವಿದ್ಯಾರ್ಥಿಗಳು ತಯಾರಾಗಿರಬೇಕು. ಹಾಗೇನೆ ಬೆಳಕಿನ ವಕ್ರೀಭವನಕ್ಕೆ ಸಂಬಂಧಪಟ್ಟಂತಹ ಭಾಗಕ್ಕೆ ಬಂದರೆ ಇದರಲ್ಲಿ 5 ಚಟುವಟಿಕೆಗಳಿದೆ. ಬೇರೆ ಬೇರೆ ಚಟುವಟಿಕೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಸಾಧ್ಯ ಇದೆ. ಬೆಳಕಿನ ಕಿರಣ ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಪ್ರವೇಶಿಸುವಂತಹ ಸಂದರ್ಭದಲ್ಲಿ ಮಾಧ್ಯಮಗಳಲ್ಲಿ ವಕ್ರೀಭವನ ಸೂಚ್ಯಂಕ ವ್ಯತ್ಯಾಸವಿದ್ರೆ ಅದು ಬಾಗ್ತದೆ ಅಂತ ನಮಗೆ ಭಾಗದಲ್ಲಿ ಗೊತ್ತಾಗ್ತದೆ. ಇದರಲ್ಲಿ ಗಾಜಿನ ಚಪ್ಪಡಿ, ಗ್ಲಾಸ್ ಲ್ಯಾಬಲ್ಲಿ ಯಾವ ತರ ಬೆಳಕು ಆದಾಗ ಬಾಗ್ತದೆ ಎನ್ನುವಂಥದ್ದು ಅದರ ಚಟುವಟಿಕೆ ಇದೆ. ಸೊ ಅಲ್ಲಿ ಇನ್ಸಿಡೆಂಟ್ ರೇ ಅಂದರೆ ಪತನ ಕಿರಣ ಮತ್ತು ವಕ್ರೀಭವನ ಕಿರಣ ಅಥವಾ ವಕ್ರಿಮ ಕಿರಣ ಮತ್ತು ಎಮರ್ಜೆಂಟ್ ರೇ, ನಿರ್ಗಮಿತ ಕಿರಣ, ನಿರ್ಗಮ ಕಿರಣ, ಇದೆಲ್ಲ ಬಗ್ಗೆ ವಿದ್ಯಾರ್ಥಿಗಳು ತಿಳಿದುಕೊಳ್ಬೇಕು. ಇನ್ಸಿಡೆಂಟ್ ರೇ ಮತ್ತು ಎಮರ್ಜೆಂಟ್ ರೇ ಯಾವಾಗಲೂ ಪ್ಯಾರಲ್ ಆಗಿರ್ತದೆ, ಅಂದರೆ ಸಮಾಂತರವಾಗಿರ್ತದೆ, ಅದನ್ನು ತಿಳ್ಕೊಳ್ಬೇಕು. ಅದರ ಬಗ್ಗೆ ಪ್ರಶ್ನೆ ಕೇಳಿರ್ಬೋದು. ಮತ್ತು ಕೋನಗಳು, ಪತನ ಕೋನ, ವಕ್ರಿಮ ಕೋನ, ಇವುಗಳು ಹೇಗಿರ್ತವೆ, ಅಥವಾ ಈ ಕಿರಣ ಬಾಗುವಂಥದ್ರ ಮೇಲೆ ವಕ್ರಿಮ ಕಿರಣವು ಈಗ ಒಂದು ಗ್ಲಾಸ್ ಲ್ಯಾಬ್ನ ಮೇಲೆ ಅಥವಾ ಒಂದು ಗಾಜಿನ ಚಪ್ಪಡಿಯ ಮೇಲೆ ಓರೆಯಾಗಿ, ಲಂಬಕ್ಕೆ ಓರೆಯಾಗಿ ಕಿರಣವು ಬಿದ್ದಾಗ ಈ ಕಿರಣ ಲಂಬದಿಂದ ಕಡೆಗೆ ಅಥವಾ ಲಂಬದ ದೂರಕ್ಕೆ ಸರಿಯುವಂತಹ ಸಂದರ್ಭಗಳಿದೆ. ಲಂಬದ ಕಡೆಗೆ ಯಾವಾಗ ಸರಿತದೆ, ಲಂಬದಿಂದ ದೂರಕ್ಕೆ ಯಾವಾಗ ಸರಿತದೆ ಅಂತ ನಿಮ್ಗೆ ಗೊತ್ತಿರಬೇಕು. ಅಂದ್ರೆ rarer to denser towards the normal ಅಂತ. ಬೆಳಕಿನ ಕಿರಣವು ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಪ್ರವೇಶಿಸಿದಾಗ ಟುವರ್ಡ್ಸ್ the normal ಅಂದ್ರೆ ಲಂಬದ ಕಡೆಗೆ ಬಾಗ್ತದೆ ಅಂತ ಹೇಳುವಂಥದ್ದನ್ನು ನಾವು ಕಲ್ತಿದ್ದೇವೆ. ಅದರ ಮೇಲೆ ಪ್ರಶ್ನೆಗಳು ಬರ್ತವೆ. ಅದೇ ತರ ವಕ್ರೀಭವನದಲ್ಲಿ 2 ನಿಯಮಗಳಿದೆ. ಒಂದು ಸ್ನೆಲ್ನ ನಿಯಮ, ಮತ್ತೊಂದು ನಿಯಮ ಕೂಡ ಇದೆ. ಅಂದ್ರೆ ವಕ್ರೀಭವನ ಹೇಗೆ ಉಂಟಾಗ್ತದೆ ಅಂತ ಹೇಳುವಂತಹದ್ದರಲ್ಲಿ ಅಂದ್ರೆ ಪತನ ಕಿರಣ, ವಕ್ರಿಮ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬ, ಇವು ಮೂರು ಒಂದೇ ಸಮತಲದಲ್ಲಿ ಇರ್ತದೆ ಅಂತ ಹೇಳುವಂತ ಇನ್ನೊಂದು ನಿಯಮ ಇದೆ. ಈ 2 ನಿಯಮಗಳನ್ನು ಬಯಾಟ್ ಮಾಡಿ ಇಟ್ಕೊಳ್ಬೇಕು ಮತ್ತು ಒಂದು ಅಂಕಕ್ಕೆ ಬರ್ತದೆ. ಅದೇ ತರ ಸ್ನೆಲ್ಸ್ ಲಾ, ಸೈನ್ I ಭಾಗಿಸು ಸೈನ್ ಆರ್ ಸಮ ಒಂದು ಸ್ಥಿರಾಂಕ ಎನ್ನುವಂಥದ್ದು. ಇದು ಒಂದು ಬಣ್ಣ ಮತ್ತು ಒಂದು ನಿರ್ದಿಷ್ಟ ಕೊಟ್ಟಂತ 2 ಮಾಧ್ಯಮಕ್ಕೆ ಒಂದು ಸ್ಥಿರಾಂಕ ಆಗಿರ್ತದೆ. ಇದನ್ನು ರಿಫ್ರಾಕ್ಟಿವ್ ಇಂಡೆಕ್ಸ್, ವಕ್ರೀಭವನ ಸೂಚ್ಯಂಕ ಅಂತ ಹೇಳ್ತೇವೆ. ಇಲ್ಲಿ ಕೂಡ ನಿರಪೇಕ್ಷ ವಕ್ರೀಭವನ ಸೂಚ್ಯಂಕ ಗಾಳಿ ಮತ್ತು ಅಥವಾ ನಿರ್ವಾತ ಹಾಗೂ ಇನ್ನೊಂದು ಮಾಧ್ಯಮದ ಮಧ್ಯೆ ಆಗುವಂತಹ ವಕ್ರೀಭವನದಲ್ಲಿ ಕಾಣ್ತವೆ ಅಂತ ನಿಮಗೆ ಗೊತ್ತಿರಬೇಕು. ಇದರ ಮೇಲೆ ರೀಕಾಲ್ ರೀತಿಯ ಪ್ರಶ್ನೆಗಳು, ಅಂದರೆ ಜ್ಞಾನಾಧಾರಿತ ಪ್ರಶ್ನೆಗಳು, ಸರಳ ಪ್ರಶ್ನೆಗಳು ಕೇಳುವಂಥ ಸಂದರ್ಭಗಳು ಇರ್ತವೆ. ಹೀಗೇನೆ ವಕ್ರೀಭವನ ಸೂಚ್ಯಂಕವು ಎರಡು ಮಾಧ್ಯಮಗಳಲ್ಲಿ ಚಲಿಸುವಂತಹ ವೇಗವನ್ನು ಕೂಡ ಅವಲಂಬಿಸಿರ್ತದೆ. ಆದ್ದರಿಂದ ವಕ್ರೀಭವನ ಸೂಚ್ಯಂಕ ಸಮ ಸಿ ಬಾಗಿಸು ವಿ ಅಂತ ಇನ್ನೊಂದು ಸೂತ್ರ ಇದೆ. ಇಲ್ಲಿ ಯಾವುದಾದ್ರೂ ಈ ಮೂರು ಅಂಶಗಳಲ್ಲಿ ವಕ್ರೀಭವನ ಸೂಚ್ಯಂಕ ಮತ್ತು ನಿರ್ವಾತದಲ್ಲಿ ಬೆಳಕಿನ ವೇಗ ಮತ್ತು ಮಾಧ್ಯಮದಲ್ಲಿ ಬೆಳಕಿನ ವೇಗ, ಇದರ ಮೇಲೆ ಯಾವುದಾದ್ರೂ ಎರಡು ಅಂಶಗಳನ್ನು ಕೊಟ್ಟು ಒಂದು ಅಂಶವನ್ನು ಕೇಳುವಂತಹ ಏನು ಲೆಕ್ಕಾಚಾರದ ಪ್ರಶ್ನೆಗಳು ಕೂಡ ಬರಲಿಕ್ಕೆ ಸಾಧ್ಯ ಇದೆ. ಇನ್ನು ಗೋಳಿಯ ಮಸೂರಕ್ಕೆ ಹೋಗೋಣ. ಅಂದರೆ ಸ್ಪೆರಿಕಲ್ ಲೆನ್ಸಸ್ ಅಂತ ಹೇಳ್ತೇವೆ, ಅದು ರಿಫ್ರಾಕ್ಷನ್ಗೆ ಸಂಬಂಧಪಟ್ಟದ್ದು, ಅಂದರೆ ವಕ್ರೀಭವನಕ್ಕೆ ಸಂಬಂಧಪಟ್ಟದ್ದು. ಇಲ್ಲಿ ಕೂಡ ಎರಡು ಮಸೂರಗಳನ್ನು ತಗೊಳ್ತೇವೆ, ಒಂದು ಪೀನ ಮಸೂರ ಮತ್ತೊಂದು ನಿಮ್ನ ಮಸೂರ ಅಂತ ಹೇಳಿ. ಪೀನ ಮಸೂರವು ಕೇಂದ್ರೀಕರಣ ಮಸೂರ ಅಂತ ನಮ್ಗೆ ಗೊತ್ತಿರಬೇಕು, ಮತ್ತು ನಿಮ್ನ ಮಸೂರವು ವಿಕೇಂದ್ರೀಕರಣ ಮಸೂರ, ಡೈವರ್ಜಿಂಗ್ ಲೆನ್ಸ್ ಅಂತ ಹೇಳ್ತೇವೆ. ಕೇಂದ್ರೀಕರಣ ಮಸೂರಕ್ಕೆ ಕನ್ವರ್ಜಿಂಗ್ ಲೆನ್ಸ್ ಅಂತ ಹೇಳ್ತೇವೆ. ಈ ಎರಡು ಅಂಶಗಳು ಹೇಗೆ ಅಂತ ನಾವು ವಿದ್ಯಾರ್ಥಿಗಳಿಗೆ ಗೊತ್ತಿರಬೇಕು. ಇಲ್ಲಿ ಕೂಡ ಈ ಎರಡು ಮಸೂರಕ್ಕೆ ಸಂಬಂಧಪಟ್ಟ ಹಾಗೆ ಕಿರಣ ರೇಖಾ ಚಿತ್ರಗಳಿವೆ. ಒಟ್ಟು 8 ಚಿತ್ರಗಳಿದೆ. 6 ಚಿತ್ರ ನಿಮ್ನ ಮಸೂರಕ್ಕೆ, 2 ಚಿತ್ರ ಪೀನ ಮಸೂರಕ್ಕೆ ಇದೆ. ಈ ಎಲ್ಲ ಚಿತ್ರಗಳನ್ನು ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿಕೊಂಡಿಟ್ರೆ ನಿಮಗೆ ಕನಿಷ್ಠ 3 ಅಂಕ ನಿಮಗೆ ಸಿಕ್ಕಿಬಿಡ್ತದೆ. ಅದರಲ್ಲೊಂದು ಪ್ರಶ್ನೆ ಕೂಡ ಚಿಕ್ಕ ಒಂದು ಜ್ಞಾನಾಧಾರಿತ ಪ್ರಶ್ನೆಯ ಏನೋ ಕೇಳಿರ್ತಾರೆ. ಮುಂದೆ ನಾವು ನೋಡ್ಲಿಕ್ಕಿರುವಂಥದ್ದು, ಇದರಲ್ಲಿ ಕೂಡ ಮಸೂರಕ್ಕೆ ಸಂಬಂಧಪಟ್ಟ ಸೂತ್ರಗಳಿದೆ. ಆಗ ನಾನು ಹೇಳಿದಾಗೆ ಪ್ರವಾಸ ಅಂತ ನೆನ್ಪಿಟ್ಕೊಳ್ಬೇಕು. ಅದೇ ಸೂತ್ರ ಬರಿಬಹುದು, ಆದರೆ ಚಿಹ್ನೆಯನ್ನು ಮಾತ್ರ ವ್ಯತ್ಯಾಸ ಮಾಡ್ಕೊಳ್ಬೇಕು. ಇಲ್ಲಿ ಚಿಹ್ನೆಯನ್ನು ಋಣ ಚಿಹ್ನೆಯನ್ನು ಉಪಯೋಗಿಸಬೇಕು. 1 ಬಾಗಿಸು ಎಫ್ ಸಮ 1 ಬಾಗಿಸು ವಿ ಕಳೆ 1 ಬಾಗಿಸು ಯು, ಈ ತರ ನೆನ್ಪಿಟ್ಕೊಳ್ಬೇಕು. ಇಲ್ಲಿ ಕೂಡ ವರ್ಧನೆಗೆ ಸಂಬಂಧಪಟ್ಟ ಸೂತ್ರ ಇದೆ, ಎಂ ಸಮ ವಿ ಬಾಗಿಸು ಯು. ಆದ್ರೆ ಇಲ್ಲಿ ಪ್ಲಸ್ ತಗೊಳ್ಬೇಕು. ಈಗಾಗಲೇ ಹೇಳಿದ ಒಂದು ಸೂತ್ರ ಇದೆ ಅಲ್ಲ, ಅದರಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಈ ತರ ನೆನ್ಪಿಟ್ಕೊಳ್ಳಿ, ಸುಲಭ ಆಗ್ತದೆ. ಸೊ ಇದಕ್ಕೆ ಇಲ್ಲಿ ಸಂಬಂಧಪಟ್ಟ 8 ಲೆಕ್ಕಗಳನ್ನು ನೀವು ಪ್ರತಿಯೊಂದು ಸಂದರ್ಭಕ್ಕೆ ಸಂಬಂಧಪಟ್ಟ, ಅಂದರೆ ವಸ್ತುವು ಅನಂತದಲ್ಲಿರುವಾಗ, ವಸ್ತುವು ಸಿ ಇಂದ ಆಚೆ ಇರುವಾಗ, ಅಥವಾ 2F ಇಂದ ಆಚೆ ಇರುವಾಗ, ವಸ್ತು 2F ನಲ್ಲಿರುವಾಗ, ಈ ಎಲ್ಲ ಸಂದರ್ಭಗಳಿಗೆ ಸಂಬಂಧಪಟ್ಟ ಒಂದೊಂದು ಲೆಕ್ಕವನ್ನು ಕಲ್ತುಕೊಂಡ್ರೆ ಮತ್ತು ವರ್ಧನೆಗೆ ಸಂಬಂಧಪಟ್ಟ ಲೆಕ್ಕವನ್ನು ಅದರೊಟ್ಟಿಗೆ ಮಾಡಿಟ್ಟುಕೊಂಡ್ರೆ ಪ್ರತಿಯೊಂದಕ್ಕೂ ನಿಮಗೆ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಅಟೆಂಪ್ಟ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಕೂಡ R ಸಮ 2F ಎಂಬ ಸೂತ್ರವನ್ನು ಬಳಸಿ ಲೆಕ್ಕಾಚಾರ ಮಾಡುವಂತಹ ಸಂದರ್ಭಗಳು ಕೂಡ, ಪ್ರಶ್ನೆಗಳು ಕೂಡ ಬರ್ತವೆ. ಇಲ್ಲಿ ಈಗಾಗಲೇ ಹೇಳಿದ ಹಾಗೆ ಸೈನ್ ಕನ್ವೆನ್ಷನ್ ಅಂದರೆ ಚಿಹ್ನೆಗಳ ಬಳಕೆ ಕೂಡ ಇದರಲ್ಲಿ ಬರ್ತದೆ. ಅದನ್ನು ಗ್ರಾಫ್ ಹಾಳೆಯಲ್ಲಿ ಉಪಯೋಗಿಸಿಕೊಂಡು ಕಲ್ತಿಟ್ಟುಕೊಂಡ್ರೆ ನಿಮಗೆ ಸುಲಭ. ಇನ್ನು ಇದರಲ್ಲಿ ಕೊನೆಯದಾಗಿ ಮಸೂರದ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಮಸೂರದ ಸಾಮರ್ಥ್ಯ ಡಯಾಪ್ಟ್ರಲ್ಲಿ ಹೇಳ್ತಾರೆ. ಅದಕ್ಕೆ ಒಂದು ಸೂತ್ರ ಇದೆ, ಡಿ ಸಮ 1 ಬಾಗಿಸು ಎಫ್. ಇಲ್ಲಿ ಕೂಡ ಸೈನ್ ಕನ್ವೆನ್ಷನ್ ಬೇಕು. ಇದು ಕಾನ್ವೆಕ್ಸ್ ಪೀನ ಮಸೂರ ಆಗಿದ್ರೆ ಅದು ಪ್ಲಸ್ ತಗೊಳ್ಬೇಕು, ನಿಮ್ನ ಆಗಿದ್ರೆ ಮೈನಸ್ ತಗೊಳ್ಬೇಕು. ಇಲ್ಲಿ ವಿಶೇಷ ಕೌಶಲ ಪ್ರಶ್ನೆಗಳು ಬರಲಿಕ್ಕೆ ಸಾಧ್ಯ ಇದೆ. ಸೊ ಈ ಎಲ್ಲ ವಿಚಾರಗಳನ್ನು ವಿದ್ಯಾರ್ಥಿಗಳು ತಿಳ್ಕೊಂಡು ಈ ಎರಡು ವಿಷಯಗಳಲ್ಲಿ ಕೂಡ ವಿದ್ಯಾರ್ಥಿಗಳು ತಮ್ಮ ಗಮನ ಹರಿಸಿ ಹೆಚ್ಚಿನ ಅಂಕಗಳನ್ನು ಪಡೆಯುವ ಸಾಮರ್ಥ್ಯವನ್ನು ಗಳಿಸಿಕೊಳ್ಳಿಕ್ಕೆ ಹಿಂದಿನ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಬೇಕು. ಇನ್ನೊಂದು ಪಾಠ ಏನು ಅಂತ ಹೇಳಿದ್ರೆ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, human eye and colourful world. ಇಲ್ಲಿ ಡ್ರಾಯಿಂಗ್ ಸ್ಕಿಲ್ಗೆ ಬರುವಂತದ್ದು ಅಂದ್ರೆ ಚಿತ್ರಗಳು ಕೆಲವಿದೆ. ಏನು ಅಂತ ಹೇಳಿದ್ರೆ ಇಲ್ಲಿ ದೃಷ್ಟಿ ಇಲ್ಲಿರುವಂತಹ ದೋಷಗಳ ಬಗ್ಗೆ ಕಲಿತೇವೆ ನಾವು. ಇದಕ್ಕೆ ಸಂಬಂಧಪಟ್ಟ ಚಿತ್ರಗಳು ಇದೆ. 3 ಚಿತ್ರ ಸಮೀಪ ದೃಷ್ಟಿ ದೋಷಕ್ಕೆ ಸಂಬಂಧಪಟ್ಟದ್ದು, ಮಯೋಪಿಯಕ್ಕೆ, ಮತ್ತು 3 ಚಿತ್ರ ದೂರದೃಷ್ಟಿಗೆ ಸಂಬಂಧಪಟ್ಟದ್ದು, ಅಂದ್ರೆ ಹೈಪರ್ಮೆಟ್ರೋಪಿಯಕ್ಕೆ ಸಂಬಂಧಪಟ್ಟದ್ದು. ಈ ಚಿತ್ರಗಳನ್ನು ವಿದ್ಯಾರ್ಥಿಗಳು ಬಹಳಷ್ಟು ಪ್ರಯತ್ನಪಟ್ಟು ಅದನ್ನು ಸ್ಪಷ್ಟವಾಗಿ ಬರೀಲಿಕ್ಕೆ ಕಲ್ತಿಟ್ಕೊಳ್ಳೇಬೇಕು. ಅದೇ ತರ ನ್ಯೂಟನ್ನ ಪ್ರಯೋಗಕ್ಕೆ ಸಂಬಂಧಪಟ್ಟ ಒಂದು ಚಿತ್ರ ಇದೆ, ಬೆಳಕಿನ ವರ್ಣ ವಿಭಜನೆಗೆ ಸಂಬಂಧಪಟ್ಟ ಚಿತ್ರ ಕೂಡ ಇದೆ. ಅದು ಪಟ್ಟಕಗಳನ್ನು ನೇರವಾಗಿಟ್ಟಾಗ ಒಂದು ಪಟ್ಟಕದಲ್ಲಿ ಬರುವಂತಹ ಬೆಳಕು ಬಿಳಿ ಬೆಳಕನ್ನು ಹಾಯಿಸಿದಾಗ ವಕ್ರೀಭವನಗೊಂಡು ವಿವಿಧ ಬಣ್ಣಗಳಾಗಿ ಏನು ವಿಭಜನೆ ಆಗುವಂತಹ ವರ್ಣ ವಿಭಜನೆಯ ಚಿತ್ರ, ಅದನ್ನು ವಿದ್ಯಾರ್ಥಿಗಳು ಕಲ್ತಿಟ್ಕೊಳ್ಬೇಕು. ಅದೇ ರೀತಿ ವರ್ಣ ವಿಭಜನೆ ಆದ ನಂತರ ಏನು ಇನ್ನೊಂದು ಅಷ್ಟಗ ಅಥವಾ ಪಟ್ಟಕವನ್ನು ತಲೆಕೆಳಗಾಗಿಟ್ಟಾಗ ಅದರ ಮೂಲಕ ಹಾಯಿಸಿದಾಗ ಅದು ಪುನರ್ ಒಗ್ಗೂಡಿ ಬಿಳಿ ಬೆಳಕನ್ನೇ ಉತ್ಪತ್ತಿ ಮಾಡ್ತದೆ ಅಂತ ಹೇಳುವಂತ ಆ ಪ್ರಯೋಗಕ್ಕೆ ಸಂಬಂಧಪಟ್ಟಂತಹ ಚಿತ್ರವನ್ನು ವಿದ್ಯಾರ್ಥಿಗಳು ಕಲಿಬೇಕು. ಅದೇ ತರ ಇಲ್ಲಿ ಒಂದು ಪಟ್ಟಕವನ್ನು ಬಳಸಿದಾಗ ವಕ್ರೀಭವನ ಹೊಂದುವಂತ ಬೆಳಕಿನ ಬಣ್ಣಗಳಲ್ಲಿ ಯಾವುದು ಹೆಚ್ಚು ಬಾಗ್ತದೆ, ಯಾವುದು ಕಡಿಮೆ ಬಾಗ್ತದೆ ಅಂತ ಹೇಳುವಂಥದ್ದನ್ನು ಕೂಡ ವಿದ್ಯಾರ್ಥಿಗಳು ತಿಳಿದಿರಬೇಕು. ಈ ಹೆಚ್ಚು ಕಡಿಮೆ ಬಾಗ್ಲಿಕ್ಕೆ ಕಾರಣ ಬೇರೆ ಬೇರೆ ಬಣ್ಣಕ್ಕೆ ವಕ್ರೀಭವನ ಸೂಚ್ಯಂಕ ಬೇರೆ ಹಾಗೂ ಬೇರೆ ಬೇರೆ ಬಣ್ಣಗಳ ವೇಗಗಳು ಕೂಡ ಬೇರೆ ಗೊತ್ತಿರಬೇಕು ವಿದ್ಯಾರ್ಥಿಗಳಿಗೆ. ಯಾವುದು ಹೆಚ್ಚು ವೇಗವನ್ನು ಹೊಂದಿದೆ, ಯಾವುದು ಕಡಿಮೆ ವೇಗವನ್ನು ಹೊಂದಿದೆ, ಯಾವುದು ಹೆಚ್ಚು ಬಾಗ್ತದೆ, ಯಾವ ಬಣ್ಣ ಹೆಚ್ಚು ಬಾಗ್ತದೆ ಇತ್ಯಾದಿಗಳನ್ನೆಲ್ಲ ವಿದ್ಯಾರ್ಥಿಗಳು ತಿಳಿದುಕೊಂಡಿರಬೇಕಾಗುವುದು ಪಾಠಕ್ಕೆ ಸಂಬಂಧಪಟ್ಟಂತ ಚಿತ್ರಾಧಾರಿತ ಪ್ರಶ್ನೆಗಳಿಗೆ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅಂದರೆ ತಿಳುವಳಿಕೆ ಆಧಾರಿತ ಪ್ರಶ್ನೆಗಳು ಬಹಳ ಮುಖ್ಯವಾಗ್ತದೆ ಇದರಲ್ಲಿ. ಹಾಗೇನೆ ಇದರಲ್ಲಿ ಎಂದರೇನು ಪ್ರಶ್ನೆಗಳು ಅಥವಾ ನಾಲೆಜ್ ಆಧಾರಿತ ಪ್ರಶ್ನೆಗಳು ಅನೇಕ ಬರಲಿಕ್ಕೆ ಸಾಧ್ಯ ಇದೆ. ವರ್ಣ ವಿಭಜನೆ ಎಂದರೇನು ಅಂದರೆ dispersion, what you mean by dispersion, ಇದಕ್ಕೆ ಕಾರಣಗಳೇನು, ಮತ್ತೆ ವರ್ಣಗಳ ಪಟ್ಟಿ ಏನಿದೆ, ಬಣ್ಣಗಳ ಪಟ್ಟಿ, ಕಲರ್ ಬ್ಯಾಂಡ್ಸ್ ಅಂತ ಹೇಳ್ತೇವೆ ನಾವು. ಅದರಲ್ಲಿ ಯಾವ ಬಣ್ಣಗಳಿರ್ತವೆ, ವಿಬ್ಜಾರ್ ಅಂತ ಹೇಳ್ತೇವೆ ಅಥವಾ ವಿಬ್ಗ್ಯಾರ್ ಅಂತ ಹೇಳ್ತೇವೆ. ಆ ಬಣ್ಣಗಳನ್ನು ಹೆಸರಿಸುವಂಥದ್ದು ಮತ್ತು ವರ್ಣ ವಿಭಜನೆ ಎಂದರೇನು, ಟಿಂಡಾಲ್ ಪರಿಣಾಮ ಎಂದರೇನು, ದೂರದೃಷ್ಟಿ ಎಂದರೇನು, ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಎಂದರೇನು, ಇದೆಲ್ಲವೂ ಕೂಡ ಒಂದು ಅಂಕದ ಅತ್ಯಂತ ಸುಲಭದ ನೇರ ಉತ್ತರವನ್ನು ಬಯಸುವಂತಹ ಪ್ರಶ್ನೆಗಳು, ಜ್ಞಾನಾಧಾರಿತ ಪ್ರಶ್ನೆಗಳು. ಅದೇ ಅರ್ಥೈಸುವಿಕೆ ವಿಚಾರಕ್ಕೆ ಬಂದಾಗ ಈ ಪಾಠದಲ್ಲಿ ಕಾಮನಬಿಲ್ಲು ಹೇಗೆ ಉಂಟಾಗುತ್ತದೆ, ದೂರದೃಷ್ಟಿಗೂ ಸಮೀಪ ದೃಷ್ಟಿಗಿರುವಂತಹ ಕಣ್ಣಿನಲ್ಲಿರುವಂತಹ ಎರಡು ವ್ಯತ್ಯಾಸಗಳು ಯಾವುದು, ವ್ಯತ್ಯಾಸ ಆಧಾರಿತ ಪ್ರಶ್ನೆ. ದೂರದೃಷ್ಟಿಗೆ ಕಾರಣಗಳೇನು, ಕಣ್ಣಿನಲ್ಲಿರುವಂತಹ ಕಾರಣಗಳು ಯಾವ ಕಾರಣ ಮತ್ತು ಇದಕ್ಕೆ ಪರಿಹಾರಗಳನ್ನು ಕೂಡ ಸೂಚಿಸಿರ್ತಾರೆ. ಆ ಪರಿಹಾರಗಳು ಯಾವುದು ಗೊತ್ತಿರಬೇಕು. ಅದೇ ರೀತಿ ಸಮೀಪ ದೃಷ್ಟಿ, ಅದಕ್ಕೆ ಕಾರಣಗಳು ಮತ್ತು ಪರಿಹಾರಗಳು, defects of vision and its correction, ಯಾವ ಥರ ಕರೆಕ್ಷನ್ ಮಾಡ್ಬೋದು, ಯಾವುದಕ್ಕೆ ಪೀನ ದರ್ಪಣ ಯೂಸ್, ಪೀನ ಮಸೂರ ಯೂಸ್ ಮಾಡಬೇಕು, ಯಾವುದಕ್ಕೆ ಪೀನ ನಿಮ್ನ ಮಸೂರ ಯೂಸ್ ಮಾಡಬೇಕು, ಇದನ್ನೆಲ್ಲ ವಿದ್ಯಾರ್ಥಿಗಳು ಸ್ಪಷ್ಟವಾಗಿ ತಿಳ್ಕೊಂಡಿರಬೇಕು. ಮತ್ತು ಒಂದು ಪರಿಕಲ್ಪನೆ ಬರ್ತದೆ, ಏನು ಅಂತ ಹೇಳಿದ್ರೆ ದೂರ ಬಿಂದು ಮತ್ತು ಸಮೀಪ ಬಿಂದು. ಆರೋಗ್ಯವಂತ ಮಾನವನ ಕಣ್ಣಿನ ಸಮೀಪ ಬಿಂದು 25 ಸೆಂಟಿಮೀಟರ್ ಅಂತ ನಾವು ಹೇಳ್ತೇವೆ. ಇದನ್ನು ತಿಳ್ಕೊಂಡಿರ್ಬೇಕು. ಇದಕ್ಕಿಂತ ಹೆಚ್ಚು ದೂರದಲ್ಲಿ ವಸ್ತುವನ್ನಿಟ್ಟರೆ ಏನಾಗ್ತದೆ, ಅಥವಾ ದೃಷ್ಟಿದೋಷ ಇರುವಂತಹ ವ್ಯಕ್ತಿಗಳಲ್ಲಿ ಈ ಸಮೀಪ ಬಿಂದು ಅಥವಾ ದೂರ ಬಿಂದು, near point or far point ಎಲ್ಲಿ ಇರ್ತದೆ, ಹೇಗಿರ್ತದೆ ಎಂಬುದನ್ನು ಕೂಡ ವಿದ್ಯಾರ್ಥಿಗಳು ತಿಳ್ಕೊಂಡಿರುವುದು ಅಗತ್ಯ ಆಗಿರ್ತದೆ. ಇದೇ ತರ ಇದರಲ್ಲಿ ಉನ್ನತ ಮಟ್ಟದ ಆಲೋಚನಾ ಕೌಶಲ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಅಂದರೆ ಹಾಟ್ ಕ್ವಶನ್ಸ್ ಕೂಡ ಬರಬಹುದು. ಪಟ್ಟಕದ ಮೂಲಕ ಬೆಳಕನ್ನು ಹಾಯಿಸಿದಾಗ ವರ್ಣ ವಿಭಜನೆ ಉಂಟಾಗಲಿಕ್ಕೆ ಕಾರಣ ಏನು, ಅಥವಾ ಆರೋಗ್ಯವಂತ ವ್ಯಕ್ತಿಯ ಕಣ್ಣಿನ ಮುಂದೆ 25 ಸೆಂಟಿಮೀಟರ್ಗಿಂತ ಸಮೀಪದಲ್ಲಿ ಒಂದು ವಸ್ತುವನ್ನಿಟ್ಟಾಗ ಅವನಿಗೆ ಸ್ಪಷ್ಟವಾಗಿ ಅದರ ಪ್ರತಿಬಿಂಬ ಅಥವಾ ಅವನಿಗೆ ನೋಡಲಿಕ್ಕೆ ಆಗುವುದಿಲ್ಲ, ಅವನಿಗೆ ಆ ವಸ್ತು ಕಾಣುವುದಿಲ್ಲ, ಏಕೆ ಅಂತ ಹೇಳುವಂತಹ ಪ್ರಶ್ನೆಗಳನ್ನು ಕೂಡ ಕೇಳಬಹುದು. ಹಾಗೇನೆ ಇದರಲ್ಲಿ ಮುಂದೆ ಬರುವಂಥದ್ದು ನಕ್ಷತ್ರಗಳ ಬಗ್ಗೆ. ನಕ್ಷತ್ರಗಳು ಏಕೆ ಮಿನುಗ್ತವೆ, ಇದಕ್ಕೆ ವಾತಾವರಣದಲ್ಲಿ ಆಗುವಂತಹ ವಕ್ರೀಭವನದ ಏನು ಪರಿಣಾಮಗಳು, ಬೇರೆ ವಾತಾವರಣದ ಬೇರೆ ಬೇರೆ ಎತ್ತರಗಳಲ್ಲಿ ವಿರಳ ಮತ್ತು ಸಾಂದ್ರ ಮಾಧ್ಯಮ ಉಂಟಾಗಿ ಅಲ್ಲಿ ಆಗುವಂತಹ ಬದಲಾವಣೆಗಳ ಬಗ್ಗೆ ವಿದ್ಯಾರ್ಥಿಗಳು ತಿಳಿದುಕೊಳ್ಬೇಕಾಗ್ತದೆ. ಅದೇ ತರ ಗ್ರಹಗಳು ಯಾಕೆ ಮಿನುಗುವುದಿಲ್ಲ, ಆ ಪ್ರಶ್ನೆಗೆ ಉತ್ತರವನ್ನು ವಿದ್ಯಾರ್ಥಿಗಳು ಕಲ್ತಿಟ್ಟುಕೊಳ್ಳುವಂಥದ್ದು ಬಹಳ ಮುಖ್ಯ. ಇದೇ ತರ ಈ ಪಾಠದಲ್ಲಿ ಬರುವಂಥದ್ದು ಬೆಳಕಿನ ವಕ್ರೀಭವನಕ್ಕೆ ಸಂಬಂಧಪಟ್ಟ ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತ, advanced sunrise or delayed sunset, ಇದಕ್ಕೆ ಕಾರಣ ಏನು ಎನ್ನುವಂಥದ್ದು. ಅದೇ ತರ ಶುಭ್ರ ಆಕಾಶವು ಯಾವಾಗಲೂ ನೀಲಿ ಬಣ್ಣದಲ್ಲಿ ಕಾಣ್ತದೆ, ಯಾಕೆ? ಹಾಗೇನೆ ಬಾಹ್ಯಾಕಾಶದಲ್ಲಿ ಸಂಚರಿಸುವಂತಹ ವ್ಯಕ್ತಿಗಳಿಗೆ, ಆಸ್ಟ್ರೋನಾಟ್ಸ್ಗಳಿಗೆ ಬಾಹ್ಯಾಕಾಶ ಕಪ್ಪಾಗಿ ಕಾಣಲಿಕ್ಕೆ ಕಾರಣ ಏನು? ಇಂತಹ ಪ್ರಶ್ನೆಗಳು. ಹಾಗೇನೆ ಅಪಾಯ ಸೂಚಕ ಬೆಳಕು ಬಣ್ಣ, ನಾವು ಕೆಂಪು ಬಣ್ಣವನ್ನು ಉಪಯೋಗಿಸ್ತೇವೆ, ಏಕೆ? ಈ ಎಲ್ಲ ವಿಚಾರಗಳ ಬಗ್ಗೆ ವಿದ್ಯಾರ್ಥಿಗಳು ಈ ಪಾಠದಲ್ಲಿ ಹೆಚ್ಚು ಒತ್ತು ಕೊಟ್ಟು ಕಲಿಬೇಕು. ಮತ್ತು ಹಿಂದಿನ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಅವಲೋಕಿಸಿದಾಗ ಈ ಎಲ್ಲ ಪ್ರಶ್ನೆಗಳು ರಿಪೀಟ್ ಆಗಿದೆ. ಆದ್ದರಿಂದ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಮತ್ತು ಬೇರೆ ಬೇರೆ ಪುಸ್ತಕಗಳಲ್ಲಿ ಬರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು ವಿದ್ಯಾರ್ಥಿಗಳು ಕಲ್ತಿಟ್ಟುಕೊಂಡ್ರೆ ನಮಗೆ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಹಾಗೇನೆ ನಾನು ಕೊಡುವಂತಹ ಕೊನೆಯ ಟಿಪ್ಸ್ ಏನು ಅಂತ ಹೇಳಿದ್ರೆ, ಈ ವಿಜ್ಞಾನ ಪ್ರಶ್ನಾ ಪತ್ರಿಕೆಯನ್ನು ಓದುವಂತಹ ವಿದ್ಯಾರ್ಥಿಗಳು ಅದಕ್ಕೆ ತಯಾರಿ ಮಾಡಬೇಕಾದಂತಹ ಸಂದರ್ಭದಲ್ಲಿ ಅನೇಕ ಪ್ರಶ್ನೆ ಪತ್ರಿಕೆಗಳನ್ನು ಈಗಾಗಲೇ ಕೆಲವರು ಜೆರಾಕ್ಸ್ ಮಾಡಿ ಇಟ್ಕೊಂಡಿರ್ಬೋದು. ಅದಕ್ಕೆ ಸೂಕ್ತವಾದಂತಹ ಉತ್ತರಗಳನ್ನು ಬರೆದಿಟ್ಕೊಳ್ಬೇಕು. ಹಾಗೆ 1 ಅಂಕದ ಮತ್ತು 2 ಅಂಕದ ಪ್ರಶ್ನೆಗಳಿಗೆ ಹೆಚ್ಚು ಒತ್ತು ಕೊಟ್ಟು, ಅಂದರೆ ಯಾಕಂತ ಹೇಳಿದ್ರೆ 3 ಅಂಕದ ಪ್ರಶ್ನೆ ಬಂದರೂ ಅದರಲ್ಲಿ 1 ಅಂಕ ಮತ್ತು 2 ಅಂಕವನ್ನು ಸೇರಿಸಿರ್ತಾರೆ. 2 ಅಂಕ, 1 ಮತ್ತು 2 ಅಂಕದ ಪ್ರಶ್ನೆಗಳನ್ನು ಕ್ಲಬ್ ಮಾಡಿ ಕೊಟ್ಟಿರ್ತಾರೆ. ಹಾಗೆ 5 ಅಂಕದ ಅಥವಾ 4 ಅಂಕದ ಪ್ರಶ್ನೆಗಳಿಗೂ ಕೂಡ 4 ಅಂಕದ ಪ್ರಶ್ನೆಗೆ 2 2 ಅಂಕಗಳನ್ನು ಕ್ಲಬ್ ಮಾಡಿರ್ಬೋದು, ಅಥವಾ 3 + 1 ಕ್ಲಬ್ ಮಾಡಿರ್ಬೋದು, ಅಥವಾ 5 ಅಂಕಕ್ಕೆ 2 + 3 ಈ ಥರ ಕ್ಲಬ್ ಮಾಡಿ ಕೇಳಿರೋದಕ್ಕೆ ಸಾಕು. ಆ ಥರ ಕೇಳಿರುವುದರಿಂದ ನೀವು 2 ಅಂಕ ಮತ್ತು 1 ಅಂಕಕ್ಕೆ ನೀವು ಹೆಚ್ಚಿನ ಪ್ರಶ್ನೆಗಳಿಗೆ ಉತ್ತರಗಳು ತಯಾರು ಮಾಡಿ ಇಟ್ಕೊಂಡ್ರೆ ನಿಮಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಸಾಧ್ಯ ಆಗ್ತದೆ. ಈಗಾಗಲೇ ಇಲಾಖೆಯಿಂದ ಪಾಠಗಳಲ್ಲಿರುವಂತಹ ಚಿತ್ರಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ನೋಡಿಕೊಂಡು ಆ ಎಲ್ಲ ಚಿತ್ರಗಳನ್ನು ಅಭ್ಯಾಸ ಮಾಡಿ ಇಟ್ಕೊಳ್ಳೋದು. ನಿಮಗೆ ಸಾಧ್ಯ ಆದರೆ ಅಧ್ಯಾಪಕರ ಹತ್ರ ಕೇಳಿಕೊಳ್ಳಿ. ಸ್ಮರಣೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, ತಿಳುವಳಿಕೆಗೆ ಸಂಬಂಧಪಟ್ಟ ಪ್ರಶ್ನೆಗಳು, ಅನ್ವಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು, ಉನ್ನತ ಮಟ್ಟದ ಅನ್ವಯ ಕೌಶಲ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರವನ್ನು ತಯಾರು ಮಾಡಿಟ್ಟುಕೊಂಡ್ರೆ ನಿಮಗೆ ಎಲ್ಲ ಪ್ರಶ್ನೆಗಳು, ಎಲ್ಲ ಮಾದರಿಯ ಪ್ರಶ್ನೆಗಳು ಇದರಲ್ಲಿ ಸಿಗ್ತವೆ. ಸೊ ಪ್ರತಿ ಪಾಠದಲ್ಲಿ ಬರುವಂತಹ ಚಟುವಟಿಕೆಗಳನ್ನು ಸ್ವತಃ ಮಾಡಿ ಅರ್ಥೈಸಿಕೊಂಡು ನೀವು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡ್ರೆ ಇದರಷ್ಟು ಒಳ್ಳೆಯದಾದಂತಹ ಏನು ವಿಧಾನ ಬೇರೆ ಇಲ್ಲ. ಸೊ ಗರಿಷ್ಠ ಅಂಕ ಗಳಿಸಿ ಅಂತ ಹೇಳಿ ಹಾರೈಸ್ತಾ, ಗುರಿ ತಲುಪುವ ದಾರಿ ಬಗ್ಗೆ ಹೆಚ್ಚಿನ ಯೋಚನೆ ಮಾಡ್ತಾ, ಅಂದರೆ ಒಂದು ವಾಕ್ಯ ಇದೆ, process is more important than product ಅಂತ ನಾವು ಹೇಳ್ತೇವೆ. ಸೊ ಇದನ್ನು ಗಮನದಲ್ಲಿಟ್ಕೊಂಡು ಎಲ್ಲ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಗಳಿಸಲಿಕ್ಕೆ ಮಾತ್ರವಲ್ಲ, ಹೆಚ್ಚಿನ ವಿಚಾರಗಳನ್ನು, ವೈಜ್ಞಾನಿಕ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಷ್ಟು ಹೆಚ್ಚು ಅಂಕಗಳು ಬರ್ತದೆ ಅಂತ ಹೇಳ್ತಾ ನನ್ನ ಈ ಭೌತವಿಜ್ಞಾನದ ಸರಣಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಂದನೆಗಳು.
ಬಾನುಲಿ ಶಾಲೆ ಬಾನತರಂಗದ ಶಾಲೆ, ಕಲಿಕೆಯ ಶಾಲೆ, ಜ್ಞಾನ ಗಂಗೆಯ ಶಾಲೆ.
ಇದುವರೆಗೆ ಬಾನುಲಿ ಶಾಲೆ SSLC ಪರೀಕ್ಷಾ ಸಿದ್ಧತೆ ಕಾರ್ಯಕ್ರಮದಲ್ಲಿ ವಿಜ್ಞಾನ ಭೌತಶಾಸ್ತ್ರ ಭಾಗ 2 ಇದರಲ್ಲಿ ಭೌತಶಾಸ್ತ್ರದ ಬಗ್ಗೆ ಮಾಹಿತಿಗಳನ್ನು ಕೇಳಿದಿರಿ. ಭಾಗವಹಿಸಿದವರು ಹರೀಶ್ ಆಚಾರ್ಯ, ಜೈನ್ ಪ್ರೌಢಶಾಲೆ, ಮೂಡಬಿದಿರೆ.
ತಿಳಿಯೋಣ ಬನ್ನಿ ಗೆಳೆಯರೇ, ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ.